ವೀಕ್ಷಕರ ನಮಸ್ಕಾರ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ಸೊ ಎಲ್ಲರ ರಾಜಕಾರಣದಲ್ಲಿ ಎಲ್ಲರ ಲೆಕ್ಕಾಚಾರಗಳೇ ಬೇರೆ, ಆದ್ರೆ ಬಿ ಎಸ್ ವೈ ಯಡಿಯೂರಪ್ಪನವರ ಲೆಕ್ಕಾಚಾರ ಮಾತ್ರ ಬೇರೆನೇ ಇರುತ್ತೆ. ಎಲ್ಲ ರಾಜಕಾರಣಿಗಳನ್ನು ನೀವು ನೋಡಿದಾಗ ಲೆಕ್ಕಾಚಾರಗಳು ಬೇರೆ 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 ರೀತಿನೇ ಇರುತ್ತೆ. ಆದ್ರೆ ಬಿ ಎಸ್ ವೈ ಯಡಿಯೂರಪ್ಪನವರು ಮಾತ್ರ ಬಹಳ ಭಾರಿ ಲೆಕ್ಕಾಚಾರ ಹಾಕ್ತಾ ಇರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ತಮ್ಮ ಮಗನ್ನ ಅಂದ್ರೆ ಬಿ ಎಸ್ ವೈ ವಿಜಯೇಂದ್ರ ಅವರನ್ನ ಮುಖ್ಯಮಂತ್ರಿ ಮಾಡುವಂತಹ ಲೆಕ್ಕಾಚಾರವನ್ನ ಬಿ ಎಸ್ ವೈ ಯಡಿಯೂರಪ್ಪನವರು ಹಾಕೊಂಡು ಕುತ್ಕೊಂಡಿದ್ದಾರೆ. ಸೊ ಈಗ ಆ ಲೆಕ್ಕಾಚಾರ ಇಲ್ಲ. ಈಗ ಸದ್ಯಕ್ಕಿರ್ತಕ್ಕಂಥ ಅವರ ಕೈಲಿರುವಂತಹ ಲೆಕ್ಕಾಚಾರ ಏನು? ಹೇಗಾದ್ರೂ ಮಾಡಿ ಡಿ ಕೆ ಶಿವಕುಮಾರ್ ಅವರನ್ನ ಭಾರತೀಯ ಜನತಾ ಪಾರ್ಟಿ ಕರ್ಕೊಂಡ್ಬರೋದು, ಜನವರಿ ಹದಿನೈದಕ್ಕೆ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡೋದು. ಈ ಲೆಕ್ಕಾಚಾರಗಳು ಯಾಕೆ, ಯಾವ್ಯಾವ ಆಧಾರದ ಮೇಲೆ ಈ ಒಂದು ವಿಚಾರಗಳನ್ನ ಸದ್ಗತಿಗಳನ್ನ ನಾವು ಲೆಕ್ಕ ಹಾಕ್ತಾ ಇದೀವಿ ಅನ್ನೋದು ಕೊನೆಯದಾಗಿ ನಿಮ್ಗೆ ತಿಳಿಸ್ತೀವಿ. ಸೊ ಬಿ ಎಸ್ ವೈ ಯಡಿಯೂರಪ್ಪ ಮತ್ತು ಬಿ ಎಸ್ ವೈ ವಿಜಯೇಂದ್ರ, ಅದಾದ ತಕ್ಷಣ ಡಿ ಕೆ ಶಿವಕುಮಾರ್ ಗುಪ್ತ ಮೀಟಿಂಗ್ ಅನ್ನ ಎಲ್ಲಿ ಮಾಡಿದ್ರು? ಅವರ ಮನೆಯಲ್ಲೇ ಖುದ್ದು ಮಾಡಿದ್ರು. ಎಲ್ಲಿ? ಬಿ ಎಸ್ ವೈ ಯಡಿಯೂರಪ್ಪನವರ ಮನೆಯಲ್ಲೇ ಬಿ ಎಸ್ ವೈ ಯಡಿಯೂರಪ್ಪ ಮತ್ತು ಡಿ ಕೆ ಶಿವಕುಮಾರ್ ಗುಪ್ತ ಮೀಟಿಂಗ್ ಅನ್ನ ಮಾಡಿದ್ರು. ಈ ಗುಪ್ತ ಮೀಟಿಂಗ್ ನಲ್ಲಿ ಏನೇನಾಗಿದೆ ಅಂತ ಚರ್ಚೆಯಲ್ಲಿ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ಇವರು ಮಾಡಿದಂತಹ ಚರ್ಚೆಯಲ್ಲಿ ಸಿಗ್ತಾ ಇರುವಂತಹ ಮಹತ್ವದ ಎರಡು ಪಾಯಿಂಟ್ಸ್ಗಳಿದೆ ನೋಡಿ. ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಕರ್ಕೊಂಡು ಬರೋದು, ಡಿ ಕೆ ಶಿವಕುಮಾರ್ ಅವರನ್ನ ಬಿಜೆಪಿ ಕರ್ಕೊಂಡ್ ಬರೋದು, ಇದು ಬಿ ಎಸ್ ಯಡಿಯೂರಪ್ಪನವರ ಪ್ಲಾನ್. ಕರ್ಕೊಂಡು ಬಂದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯವರೆಗೂ ಕೂಡ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡೋದು, ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡೋದು ಎಲ್ಲಿವರೆಗೂ? ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯವರೆಗೂ. ಅದ ಆದ ನಂತರ ಮತ್ತೆ ಎಲೆಕ್ಷನ್ ಮೂಮೆಂಟ್ ಗೆದ್ದ ತಕ್ಷಣ ಗೆದ್ದ ತಕ್ಷಣ ಅಂದ್ರೆ ಮತ್ತೆ ಬಿಜೆಪಿ ಗೆಲ್ಲತ್ತೆ ಅನ್ನೋದು ಅವರ ಅವಶ್ಯ ಗೊತ್ತಿಲ್ಲ. ಸೊ ಗೆದ್ದ ತಕ್ಷಣ ಆಗ ಬಿ ಎಸ್ ವೈ ಪುತ್ರ ಬಿ ಎಸ್ ವೈ ವಿಜಯೇಂದ್ರ ಅವರನ್ನ ಮುಖ್ಯಮಂತ್ರಿ ಮಾಡೋದು. ಎರಡೂವರೆ ವರ್ಷ ಆದ ನಂತರ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡೋದು. ಇದು ಬಿ ಎಸ್ ವೈ ಯಡಿಯೂರಪ್ಪನವರ ಲೆಕ್ಕಾಚಾರ ಹೇಳಿದ್ರಂತೆ. ಯಾರು? ಡಿ ಕೆ ಶಿವಕುಮಾರ್ ಮುಂದೆ, ನೀನು ಬಿಜೆಪಿಗೆ ಬಂದ್ರೆ ಈ ಲೆಕ್ಕಾಚಾರ ಅಂತ. ಸೊ ಅವಾಗ ಡಿ ಕೆ ಶಿವಕುಮಾರ್ ಹೇಳಿದಾರಂತೆ ಅವರಿಗೆ, ಡಿ ಕೆ ಶಿವಕುಮಾರ್ ಹೇಳಿದಾರಂತೆ ಒಂದು ಚರ್ಚೆಯಲ್ಲಿ ನಡೆದಿರ್ತಕ್ಕಂಥ ಚರ್ಚೆಗೆ ಗ್ರಾಸವಾಗ್ತಿರುವಂತಹ ಸುದ್ದಿಯಲ್ಲಿ ಡಿ ಕೆ ಶಿವಕುಮಾರ್ ಹೇಳ್ತಾರಂತೆ, ಹಾಗ ಬೇಡ, ಪ್ಲಾನಿಂಗ್ ಅನ್ನ ಹಿಂಗ್ ಮಾಡೋಣ ಅಂತ. ಹೆಂಗೆ? ಹಿಂಗೆ, ನೀವು ಏನ್ ಈಗ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಬಂದ ತಕ್ಷಣ ನನ್ನನ್ನ ಮುಖ್ಯಮಂತ್ರಿ ಮಾಡ್ತೀರಲ್ಲ, ನನ್ನನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅನ್ಕೊಂಡಿದ್ದೀರಲ್ಲ, ಏನ್ ಮಾಡಿ ಅಂದ್ರೆ ಈಗಲೂ ನನ್ನೇ ಮುಖ್ಯಮಂತ್ರಿ ಮಾಡಿ, ಇನ್ನು ಮುಂದೆ ಬರುವಂತ ಐದು ವರ್ಷ ಕೂಡ ನನ್ನನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡಿ, ಮುಂಬರ್ತಕ್ಕಂಥ ವಿಚಾರದಲ್ಲಿ ನಿಮ್ಮ ಮಗನನ್ನ ಮುಖ್ಯಮಂತ್ರಿಯಾಗಿ ಮಾಡೋಣ, ಅಲ್ಲಿವರೆಗೂ ಅವನು ಡಿ ಸಿ ಎಂ ಆಗಿರ್ಲಿ ಅಂತ ಡಿ ಕೆ ಶಿವಕುಮಾರ್ ಸಂದೇಶ ಒಂದು ರೀತಿ ಚರ್ಚೆಯಲ್ಲಿ ಚರ್ಚೆ ಮಾಡಿದ್ದಾರಂತೆ. ಈ ರೀತಿ ಚರ್ಚೆ ಆಗಿದೆ ಅಂತೇಳಿ ಒಂದು ಪಾಯಿಂಟ್ ಲೆಕ್ಕಾಚಾರ ಬಂದಿದೆ. ಸೊ ಆದ್ರೆ ಇಲ್ಲಿ ಒಂದು ವಿಚಾರ, ಇದಕ್ಕೆ ಬಿ ಎಸ್ ವೈ ಯಡಿಯೂರಪ್ಪನವರು ಏನ್ ಹೇಳ್ತಾರೆ, ಇದಕ್ಕೆ ಬಿ ಎಸ್ ವೈ ಯಡಿಯೂರಪ್ಪನವರು ಒಪ್ಕೊಂಡ್ರ ಅನ್ನುವಂತಹ ಚರ್ಚೆಗಳನ್ನು ನೋಡ್ತಾ ಇದ್ರೆ ಆ ಸುದ್ದಿ ಮಾಹಿತಿಯನ್ನ ಲೆಕ್ಕಾಚಾರ ಹಾಕಿದಾಗ ಗೊತ್ತಾಗ್ತಾ ಇರುವಂತದ್ದು ಬಿ ಎಸ್ ವೈ ಯಡಿಯೂರಪ್ಪನವರು ಒಪ್ಕೊಂಡಿದ್ದಾರೆ ಅಂತ. ಅಲ್ಲ, ಬಿ ಎಸ್ ವೈ ಯಡಿಯೂರಪ್ಪನವ್ರು ಹೇಗೆ ಒಪ್ಕೊಂಡ್ರು ಇದನ್ನ? ಅದು ಒಂದು ಚರ್ಚೆಗೆ ಗ್ರಾಸವಾಗ್ತಾ ಇರುವಂತಹ ಸುದ್ದಿಯಲ್ಲಿ ಬಿ ಎಸ್ ವೈ ಯಡಿಯೂರಪ್ಪನವ್ರು ಹೇಗೆ ಒಪ್ಕೊಂಡ್ರು? ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನನ್ನ ಮಗ ಬಿ ಎಸ್ ವೈ ವಿಜಯೇಂದ್ರ ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ನಿಂತ್ಕೊಂಡಿರುವಂತಹ ಬಿ ಎಸ್ ವೈ ಯಡಿಯೂರಪ್ಪನವರು ಇದಕ್ಕೆ ಹೇಗೆ ಒಪ್ಕೊಳ್ತಾರೆ? ಇದು ಒಂದು ಮೇನ್ ಪಾಯಿಂಟ್ ಆಗ್ತಾ ಇರುವಂಥದ್ದು. ಇದಕ್ಕೆ ಒಪ್ಕೊಳ್ಳಕ್ ಸಾಧ್ಯನಾ? ಇದನ್ನು ಒಪ್ಕೊಂಡು ಇರೋದಾದ್ರೂ ಹೇಗೆ? ಮತ್ತೆ ಈ ಸುದ್ದಿ ಇಲ್ಲಿ ಹೇಗೆ ಪ್ರಸಾರ ಆಗ್ತಾ ಇದೆ ನೋಡಿ. ಸುದ್ದಿಯಲ್ಲಿ ಪ್ರಸಾರ ಆಗ್ತಾ ಇರುವ ಪ್ರಕಾರ ಬಿ ಎಸ್ ಯಡಿಯೂರಪ್ಪನವರು ಡನ್ ಅಂದ್ರು. ಆದ್ರೆ ಸಂದೇಹ ಸಂಧಿ ಬರ್ತಾ ಇರುವಂತಹ ಕಾರಣ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಿ ಎಸ್ ವೈ ವಿಜಯೇಂದ್ರನೇ ಮುಖ್ಯಮಂತ್ರಿ ಆಗ್ಬಿರ್ಬ ಇರ್ಬೇಕು ಅನ್ನೋದು ಬಿ ಎಸ್ ವೈ ಯಡಿಯೂರಪ್ಪನವರ ಕಲ್ಪನೆ ಮತ್ತು ಕಲ್ಪನೆಗಿಂತಲೂ ಅದೇ ಆಗಬೇಕು ಅನ್ನುವಂತಹ ಕನಸು. ಮತ್ತೆ ಇಲ್ಲಿ ಹೆಂಗ್ ಹೂ ಅಂತಾರೆ? ಸಾಧ್ಯ ಇಲ್ಲ ಅಲ್ವಾ? ಸಾಧ್ಯ ಇಲ್ಲ. ಆದ್ರೂ ಕೂಡ ಸುದ್ದಿ ಮಾಹಿತಿಯನ್ನ ಬಿತ್ತರಿಸುವವರ ಕೈಯಲ್ಲಿ ಆ ಒಂದು ಏನ್ ಸುದ್ದಿಯ ಗ್ರಾಸಿಕರಿದ್ದಾರೆ, ಇವರು ಸಿಗಿಸ್ತಾ ಇರುವಂತದ್ದೇನು ಹ್ಞೂ ಅಂದ್ರು ಅಂತ, ಎಸ್ ಅಂದ್ರು ಅಂತ. ಇಲ್ಲ, ಇಲ್ಲಿ ಏನೇ ಕೊಟ್ಟಿರ್ಲಿ, ಆದ್ರೆ ಬಿ ಎಸ್ ಯಡಿಯೂರಪ್ಪನವರು ಇದಕ್ಕೆ ಒಪ್ಕೊಂಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ತನ್ನ ಮಗನನ್ನ ಸಿ ಎಂ ಮಾಡಿ, ಹೇಗಾದ್ರೂ ಸಿ ಎಂ ಮಾಡಿ ತನ್ನ ಮಗನಿಗೆ ಸಿ ಎಂ ಪಟ್ಟ ಕಟ್ಟಿ ಆತನು ಸಿ ಎಂ ಆದನು ಎಂಬ ಭಾವನೆಯನ್ನ ಹುಟ್ಟಿಸಿ ರಾಜ್ಯದಲ್ಲಿ ಮತ್ತೆ ಬಿಜೆಪಿಯನ್ನ ಬಿ ಎಸ್ ವೈ ಯಡಿಯೂರಪ್ಪನವರ ಕೈಯಲ್ಲಿ ಇರ್ತಕ್ಕಂತಹ ಬಿಜೆಪಿಯನ್ನ ಬಿ ಎಸ್ ವೈ ವಿಜಯೇಂದ್ರನಿಗೆ ಧಾರೆಯನ್ನ ಎರೆದು ಮತ್ತೆ ಬಿ ಎಸ್ ವೈ ಕುಟುಂಬಕ್ಕೆ ಆ ಬಿಜೆಪಿಯನ್ನ ತೆಕ್ಕೆಗೆ ತೆಗೆದುಕೊಳ್ಳಿಕ್ಕೆ ಬಿ ಎಸ್ ವೈ ಯಡಿಯೂರಪ್ಪನವರು ಆಡ್ತಾ ಇರುವಂತಹ ಆಟ ಈಗ ಇದಕ್ಕೆ ಒಪ್ಕೊಂಡ್ರು ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾ ಇರ್ತೀನಿ ಪ್ರತಿ ಸಲ ನೋಡಿ, ಒಂದೊಂದು ಕೆಟಗೇರಿ ಒಂದೊಂದು ಕೆಟಗೇರಿ ಒಂದೊಂದು ಕೆಟಗೇರಿ ಅಂತ ಬಂದಾಗ ಈ ಕಡೆ ವಿಚಾರಗಳು ಸಾಕಷ್ಟು ಇರುತ್ತೆ, ನಿಮಗೆ ಗೊತ್ತಿದೆ. ಉಚ್ಚಾಟಿತ ನಾಯಕನನ್ನ ಇಲ್ಲಿ ಹೆಸರು ತಗೊಳ್ಳೋದು ಬೇಡ. ಒಬ್ಬ ಉಚ್ಚಾಟಿತ ನಾಯಕನನ್ನ ಮತ್ತೆ ಬಿಜೆಪಿ ಕರ್ಕೋತೀವಿ ಅಂದ್ರೆ ನಾವೇ ಹೋಗ್ಬಿಡ್ತೀವಿ ಅಂತ ಹೇಳ್ತಾ ಇರುವಂತ ಬಿ ಎಸ್ ಯಡಿಯೂರಪ್ಪನವರು ಡಿ ಕೆ ಶಿವಕುಮಾರ್ ಕೈಲಿ ಕೊಟ್ಕೊಂಡು ಎಲ್ಲ ಕೂತ್ಬಿಡ್ತಾರ? ಸಾಧ್ಯ ಇಲ್ಲ. ಇಲ್ಲಿ ಲಾಭ ಏನು? ಬಿ ಎಸ್ ವೈ ವಿಜಯೇಂದ್ರನಿಗೆ ಮುಂಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಲಾಭ ಆಗ್ಬೇಕು, ಅದನ್ನ ಮಾತ್ರ ಕೇಳ್ತಾ ಇರೋದವರು. ಈಗ ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಬಂದ ತಕ್ಷಣ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕೂಡ ಮುಖ್ಯಮಂತ್ರಿ ಬಿ ಎಸ್ ವೈ ವಿಜಯೇಂದ್ರ ಅಲ್ಲ, ಬಿ ಡಿ ಕೆ ಶಿವಕುಮಾರೇ. ಸೊ ಆಗ್ಲಿ ಅನ್ನೋದು ಯಾರು B S Y Vijayendra B S Y ಯಡಿಯೂರಪ್ಪನವರ ಕತೆ ಇದು. ಇವು ಇವರನ್ನ ಮುಖ್ಯಮಂತ್ರಿ ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಿಂದ ಮಗ ಸ್ಪರ್ಧೆ, ಮಗ ಮುಖ್ಯಮಂತ್ರಿ ಆಗೋದು. ಇದಕ್ಕೆ ಡಿ ಕೆ ಶಿವಕುಮಾರ್ ಒಪ್ಕೋಬೇಕಲ್ಲ.
ಡಿ ಕೆ ಶಿವಕುಮಾರ್ ಒಪ್ಕೊಳ್ಳೋದು ಕಷ್ಟ ಆಗತ್ತೆ. ಯಾಕಂದ್ರೆ ಸತತ ಐದು ವರ್ಷಗಳ ಕಾಲ ಆಗಲಿ ಅಥವಾ ಸಿಎಂ ಗದ್ದುಗೆಯನ್ನು ಏರಲಿ ಅಂತ ಕಾಯ್ತಾ ಇದ್ದಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಡನ್ ಅಂದೇ ಇರ್ತಾರೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಬೇಕಾಗಿರೋದೇನು? ಮುಖ್ಯಮಂತ್ರಿಯ ಲಿಸ್ಟಿನಲ್ಲಿ ಬಂದು ಕೂತ್ಕೊಳ್ಳೋದು. ಇದು ಡಿ ಕೆ ಶಿವಕುಮಾರ್ ಅವ್ರ ಕನಸು. ನೀವು ಅನ್ಕೊಂಡಂಗೆ ಅಥವಾ ನಾವ್ ಅನ್ಕೊಂಡಂಗೆ ದುಡ್ಡು ಮಾಡ್ಲಿಕ್ಕೆ ಅಥವಾ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಬರ್ತಾ ಇಲ್ಲ ಡಿ ಕೆ ಶಿವಕುಮಾರ್ ಸಿಎಂ ಸ್ಥಾನಕ್ಕೆ. ಅವ್ರು ಬರ್ತಾ ಇರೋದು ಯಾಕೆ? ಸಿಎಂ, ಮಾಜಿ ಸಿಎಂ. ಅರ್ಥ ಆಯ್ತಾ? ಸೊ ಇದು ಬೇಕಾಗಿರೋದು ಡಿ ಕೆ ಶಿವಕುಮಾರ್ ಅವರಿಗೆ. ರಾಜಕೀಯದಲ್ಲಿ ಇನ್ನೇನು ಬೇಡ ಅವ್ರಿಗೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಏನೂ ಬೇಕಾಗಿಲ್ಲ. ಬೇಕಾಗಿರೋದೇನು? ಸಿಎಂ, ಮಾಜಿ ಸಿಎಂ, ಇದು ಬೇಕಾಗಿರೋದು. ಸೊ ಅದಕ್ಕೆ ಅವರು ಬಹಳ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಇನ್ನು ಈ ಕಡೆ ಸಿಎಂ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ ಕಾಂಗ್ರೆಸ್ನಲ್ಲಿ ನಾನು ಹೇಗಾದ್ರೂ ಮಾಡಿ ಆ ಒಂದು ಪಟ್ಟ ಗಿಟ್ಟಿಸ್ಕೊಳ್ಬೇಕು ಅಂತ ಈ ಕಡೆ ಡಿ ಕೆ ಶಿವಕುಮಾರ್ ಹೋರಾಟ ಮಾಡ್ಕೊಂಡು ಡಿ ಕೆ ಶಿವಕುಮಾರ್ ಹೋರಾಟ ಮಾಡಿದ್ರೆ ಇಲ್ಲಿ ಸಿಗ್ತಾನೆ ಇಲ್ಲ, ಹೈಕಮಾಂಡ್ ಲೆಕ್ಕಾಚಾರನೆ ಕೊಡ್ತಾ ಇಲ್ಲ. ಅಲ್ಲಪ್ಪ, ನಮಗೆ ಎರಡೂವರೆ ವರ್ಷ ಆದ ನಂತರ ಕೊಡ್ತೀವಿ ಅಂತ ಹೇಳಿದ್ರಿ, ತಿರುಗಿ ಮೂರು ವರ್ಷ ಆಗ್ತಾ ಬಂತು, ನಾವು ಎರಡು ವರ್ಷ ಆದ್ರೂ ಸಿ ಎಂ ಆಗಿರ್ತೀನಿ ಕೊಡಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹಠಕ್ ಬಿದ್ರು ಕೂಡ ಯಾರೇ ಅಂತಿಲ್ಲ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಸೊ ಅಂತ ಟೈಮ್ನಲ್ಲಿ ಯಡಿಯೂರಪ್ಪನವ್ರ ಜೊತೆಗೆ ಗುಪ್ತ ಮೀಟಿಂಗ್ ನ ಮಾಡಿದ್ರೆ ಕಾಂಗ್ರೆಸ್ಸಿಗರಿಗೆ ಗೊತ್ತಾಗದೇ ಇರುತ್ತಾ? ಅಲ್ಲಯ್ಯ, ಸುದ್ದಿ ಅಲ್ಲಿ ಒಳಗಡೆ ಏನ್ ಮಾತಾಡಿದ್ರು ಅನ್ನುವಂಥ ಸುದ್ದಿ ಕೂಡ ಗ್ರಾಸ ಆಗತ್ತೆ. ಅಂತಹ ಸಂದರ್ಭದಲ್ಲಿ ಇವರು ಮೀಟಿಂಗ್ ಮಾಡಿರೋದು ಗೊತ್ತಾಗಿರಲ್ವಾ? ಇವ್ರು ಮೀಟಿಂಗ್ ನಡೆಸಿದ್ರು ಅಂತ ಗೊತ್ತಾಗಿರೋದಿಲ್ವಾ? ಹೀಗಾಗಿ ಈಗ ಸದ್ಯಕ್ಕೆ ಬಂತು ಕೂತಿರುವಂತಹ ಕುತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಕುತ್ತು. ಈ ಸಿಎಂ ಹೇಗಾದ್ರೂ ಮಾಡಿ ಪಟ್ಟ ಪಡ್ಕೊಳ್ಬೇಕು, ಒಟ್ಟಲ್ಲಿ ಸಿಎಂ ಪಟ್ಟ ಬೇಕು, ಸಿಎಂ ನಾನು ಆಗಬೇಕು ಅಂತ ಡಿ ಕೆ ಶಿವಕುಮಾರ್ ಹಠ. ಹೇಗಾದ್ರೂ ಮಾಡಿ ಡಿ ಕೆ ಶಿವಕುಮಾರ್ ಅವರನ್ನ ಬಿಜೆಪಿ ಕರೆಸ್ಕೊಂಡು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಏನೇ ಆದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಬಿ ಎಸ್ ವೈ ವಿಜಯೇಂದ್ರನ ಸಿಎಂ ಗದ್ದುಗೆ ಮೇಲೆ ಕೂರಿಸ್ಬೇಕನ್ನೋದು ಬಿ ಎಸ್ ವೈ ಯಡಿಯೂರಪ್ಪನವರ ಮನಸ್ಸು, ಚಂಚಲ ಮನಸ್ಸು. ಒಟ್ಟಿನಲ್ಲಿ ಬೇರೆ ಯಾರಿಗೂ ಕೂಡ ಅವಕಾಶ ಕೊಡಬಾರ್ದು. ಆದ್ರೆ ಒಂದು ವಿಚಾರ ಇಟ್ಕೊಳ್ಳಿ, ಇಲ್ಲಿ ಡಿ ಕೆ ಶಿವಕುಮಾರ್ ಮತ್ತು B S Y Vijayendra, B S Y ಯಡಿಯೂರಪ್ಪನವರು ಇವರು ಒಬ್ಬರಿಗೊಬ್ಬರು ಬಹಳ ಅನ್ಯೋನ್ಯತೆಯಲ್ಲಿರ್ತಕ್ಕಂಥ ರಾಜಕೀಯ ನಾಯಕರು. ಅದಕ್ಕೆ ಅವ್ರು ಒಪ್ಪಿಕೊಳ್ತಾರೆ, ಅದನ್ನ ಅಪ್ಪಿಕೊಳ್ತಾರೆ. ರಾಜ್ಯದೆಲ್ಲೆಡೆಯೂ ಕೂಡ ಅವರು ತಮ್ಮದೇ ಆದಂತಹ ಪ್ರಭಾವತೆಯನ್ನು ಬೀರಿ ಒಟ್ನಲ್ಲಿ ಸಿ ಎಂ ಆಗಬೇಕು. ಇಲ್ಲಿ ಎರಡೂ ಕನಸಿರೋದು ಒಂದೇ. ಇಲ್ಲಿ ಎರಡಿಗೂ ಅಂದ್ರೆ ಇಬ್ಬರಿಗೂ ಕನಸಿರೋದು ಒಂದೇ, ಬಿ ಎಸ್ ವೈ ಯಡಿಯೂರಪ್ಪನವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಇರುವಂತಹ ಕನಸು ಒಂದೇ. ಏನು? ಡಿ ಕೆ ಶಿವಕುಮಾರ್ ಒಟ್ಟಲ್ಲಿ ಸಿ ಎಂ ಆಗಿದ್ದೀನಿ, ಸಿ ಎಂ ಮಾಜಿ ಸಿ ಎಂ, ಇನ್ನು ಈ ಕಡೆ ಬಿ ಎಸ್ ವೈ ವಿಜಯೇಂದ್ರ ಕಥೆನೂ ಅಷ್ಟೇ, ಬಿ ಎಸ್ ವೈ ಯಡಿಯೂರಪ್ಪನವ್ರ ಕಥೆನೂ ಅಷ್ಟೇ. ನನ್ನ ಮಗ ಬಿ ಎಸ್ ವೈ ವಿಜಯೇಂದ್ರ ಮುಖ್ಯಮಂತ್ರಿ ಗದ್ದುಗೆ ಹಿಡಿಬೇಕು, ಆತ ಹೇಳಿದ ಹಾಗೆ ಬಿಜೆಪಿ ನಡಿಬೇಕು, ಬಿಜೆಪಿ ರಾಜ್ಯದಲ್ಲಿ ನನ್ನ ಮಗ ಬಿ ಎಸ್ ವೈ ವಿಜಯೇಂದ್ರನ ಕೈಯಲ್ಲೇ ಇರಬೇಕು ಅನ್ನೋದು ಯಡಿಯೂರಪ್ಪನವರ ಕತೆ. ಆದ್ರೆ ಈ ಕಡೆ ನಿಮ್ಗೆ ಗೊತ್ತೇ ಇದೆ, ಯತ್ನಾಳು ರೆಬಲ್ಸ್ ಟೀಮ್ ಅಂತ ಸಾವಿರಾರು ಇವ್ರು ಉಟ್ಕೊಂಡಿರುವಂಥದ್ದು. ಈ ಕಡೆ ಇವರು ಕೂಡ ಬಹಳಷ್ಟು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಏನೆಲ್ಲ ನಡಿಬಹುದು ಈ ಗುಪ್ತ ಮೀಟಿಂಗ್ ನಲ್ಲಿ ನಡೆದಂತಹ ಏನ್ ವಿಚಾರ ಇದೆಯಲ್ಲ, ಜನವರಿಯ ಹದಿನೈದಕ್ಕೆ ಡಿ ಕೆ ಶಿವಕುಮಾರ್ ಜಂಪ್ ಆಗುವಂಥದ್ದು ಬಿಜೆಪಿಗೆ, ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕಲೆ ಹಾಕಿ ಚರ್ಚೆಯಲ್ಲಿ ಆಗಿರ್ತಕ್ಕಂತಹ ಇನ್ನಷ್ಟು ವಿಚಾರಗಳನ್ನ ಅರ್ಥಕೊಂಡು ಏನೇನ್ ಮಾಹಿತಿ ಸಿಗುತ್ತೋ ಮತ್ತಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುವಂತ ಪ್ರಯತ್ನ ಮಾಡ್ತೀನಿ. Thank you so much. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತಷ್ಟು ರಾಜಕೀಯ ಸುದ್ದಿಯೊಂದಿಗೆ ಮತ್ತೊಂದು ಬೇರೆ ಬೇರೆ ವಿಷಯಗಳೊಂದಿಗೆ ಭೇಟಿ ಮಾಡ್ತೀನಿ.